ತುಳಸಿಯನ್ನು ಅದರ ಗುಣಪಡಿಸುವ ಶಕ್ತಿಗಾಗಿ ಗೌರವಿಸಲಾಗುತ್ತದೆ. ತಲೆಮಾರುಗಳಿಂದ ಇದು ಬಲವಾದ ರೋಗ ನಿರೋಧಕ ಶಕ್ತಿ, ಉತ್ತಮ ಉಸಿರಾಟವನ್ನು ಬೆಂಬಲಿಸುತ್ತದೆ ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ನೀಡುತ್ತದೆ. Modicare Asht Tulasi Drops ಈ ಸಾಂಪ್ರದಾಯಿಕ ಪ್ರಯೋಜನಗಳನ್ನು ತರುತ್ತದೆ. ಅನುಕೂಲಕರ ಮತ್ತು ಸುರಕ್ಷಿತ ದೈನಂದಿನ ಪೂರಕದಲ್ಲಿ. ಇದು ಎಂಟು ಪ್ರಬಲ ರೀತಿಯ ತುಳಸಿಗಳನ್ನು ಸಂಯೋಜಿಸುತ್ತದೆ. ನಿಮ್ಮ ಆರೋಗ್ಯಕ್ಕೆ ಹೆಚ್ಚಿನ ರಕ್ಷಣೆ ಮತ್ತು ಬೆಂಬಲವನ್ನು ನೀಡಲು. ಕೃಷ್ಣ ತುಳಸಿ ಮತ್ತು ರಾಮ ತುಳಸಿ ದೇಹದ ನೈಸರ್ಗಿಕ ರಕ್ಷಣಾ ವ್ಯವಸ್ಥೆಯನ್ನು ಬೆಂಬಲಿಸುತ್ತವೆ. ಕಪ್ಪು ತುಳಸಿ ಮತ್ತು ನಿಂಬು ತುಳಸಿ ಶ್ವಾಸಕೋಶದ ಕಾರ್ಯ ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತವೆ. ಶ್ವೇತಾ ತುಳಸಿ ಮತ್ತು ವನ ತುಳಸಿ ಕೆಮ್ಮನ್ನು ನಿಯಂತ್ರಿಸಲು ಮತ್ತು ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ತಮಾಲ ತುಳಸಿ ಮತ್ತು ಮಿಶ್ರ ತುಳಸಿ ಶ್ವಾಸಕೋಶವನ್ನು ಬಲಪಡಿಸುತ್ತವೆ ಮತ್ತು ಮಿಶ್ರಣವನ್ನು ಸಮತೋಲನಗೊಳಿಸುತ್ತವೆ. ಈ ಸಂಯೋಜನೆಯು ಅಷ್ಟ ತುಳಸಿ ಡ್ರಾಪ್ಸ್ ಅನ್ನು ಹೆಚ್ಚು ಪರಿಣಾಮಕಾರಿಯಾಗಿಸುತ್ತದೆ. ಬಲವಾದ ರೋಗ ನಿರೋಧಕ ಶಕ್ತಿಯ ಬೆಂಬಲ. ದೇಹವು ವೈರಸ್ಗಳು, ಬ್ಯಾಕ್ಟೀರಿಯಾ ಮತ್ತು ಕಾಲೋಚಿತ ಸೋಂಕುಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಉಸಿರಾಟದ ವ್ಯವಸ್ಥೆಯ ಆರೈಕೆ. ಮೂಗಿನ ಹಾದಿಗಳನ್ನು ತೆರವುಗೊಳಿಸಲು ಮತ್ತು ಸುಲಭವಾದ ಉಸಿರಾಟಕ್ಕೆ ಸಹಾಯ ಮಾಡುತ್ತದೆ. ಗಂಟಲು ಕಿರಿಕಿರಿಯಿಂದ ನೈಸರ್ಗಿಕ ಪರಿಹಾರ. ಆಂಟಿಆಕ್ಸಿಡೆಂಟ್ ರಕ್ಷಣೆ. ಮನಸ್ಸು ಮತ್ತು ದೇಹವನ್ನು ಸಕ್ರಿಯವಾಗಿರಿಸುತ್ತದೆ. ಒತ್ತಡ ನಿವಾರಣೆ ಮತ್ತು ಉತ್ತಮ ಮನಸ್ಥಿತಿ. ಭಾವನಾತ್ಮಕ ಒತ್ತಡದ ಸಮಯದಲ್ಲಿ ವಿಶ್ರಾಂತಿ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆಗೆ ಬೆಂಬಲ. Modicare Asht Tulasi Drops ಅನ್ನು ಏಕೆ ಆರಿಸಬೇಕು? ನೈಸರ್ಗಿಕ ಗಿಡಮೂಲಿಕೆ ಸಾರಗಳಿಂದ ತಯಾರಿಸಲ್ಪಟ್ಟಿದೆ. ಯಾವುದೇ ಆಲ್ಕೋಹಾಲ್ ಅಥವಾ ಹಾನಿಕಾರಕ ರಾಸಾಯನಿಕಗಳಿಲ್ಲ. ಎಲ್ಲಿಯಾದರೂ ಕೊಂಡೊಯ್ಯಲು ಮತ್ತು ಬಳಸಲು ಸುಲಭ. ಹಣಕ್ಕೆ ಮೌಲ್ಯ ಮತ್ತು ಇಡೀ ಕುಟುಂಬಕ್ಕೆ ಸೂಕ್ತವಾಗಿದೆ. ಬಳಸುವುದು ಹೇಗೆ? ಒಂದು ಲೋಟ ಬೆಚ್ಚಗಿನ ನೀರು, ಚಹಾ ಅಥವಾ ಜ್ಯೂಸ್ನಲ್ಲಿ ಐದರಿಂದ ಹತ್ತು ಹನಿಗಳನ್ನು ಸೇರಿಸಿ. ದಿನಕ್ಕೆ ಎರಡರಿಂದ ಮೂರು ಬಾರಿ ತೆಗೆದುಕೊಳ್ಳಬಹುದು. ಉತ್ತಮ ಫಲಿತಾಂಶಕ್ಕಾಗಿ ಪ್ರತಿದಿನ ಬಳಸಿ. ಇದನ್ನು ಯಾರು ಬಳಸಬಹುದು? ಕೆಮ್ಮು ಮತ್ತು ಶೀತವನ್ನು ಪದೇ ಪದೇ ಎದುರಿಸುತ್ತಿರುವ ಜನರು. ಮಾಲಿನ್ಯಗೊಂಡ ಪ್ರದೇಶಗಳಲ್ಲಿ ವಾಸಿಸುವ ವ್ಯಕ್ತಿಗಳು. ರೋಗನಿರೋಧಕ ಶಕ್ತಿಯ ಬೆಂಬಲ ಅಗತ್ಯವಿರುವ ಹಿರಿಯರು. ನೈಸರ್ಗಿಕ ದೈನಂದಿನ ಯೋಗಕ್ಷೇಮವನ್ನು ಬಯಸುವ ಯಾರಾದರೂ.
ಅಷ್ಟ ತುಳಸಿ ಹನಿಗಳೊಂದಿಗೆ ಒಂದು ಲೋಟ ಬೆಚ್ಚಗಿನ ನೀರಿನಿಂದ ನಿಮ್ಮ ಬೆಳಗಿನ ದಿನವನ್ನು ಪ್ರಾರಂಭಿಸಿ. ಆರೋಗ್ಯವು ಬಲವಾದ ರೋಗನಿರೋಧಕ ಶಕ್ತಿಯಿಂದ ಪ್ರಾರಂಭವಾಗುತ್ತದೆ. Modicare Asht Tulasi Drops ವಿಶ್ವಾಸಾರ್ಹ ರಕ್ಷಣೆಯನ್ನು ಒದಗಿಸುತ್ತದೆ, ಎಂಟು ತುಳಸಿ ಪ್ರಭೇದಗಳ ಬಲದೊಂದಿಗೆ.
ಇದನ್ನು ನಿಮ್ಮ ದೈನಂದಿನ ಯೋಗಕ್ಷೇಮದ ದಿನಚರಿಯೆಯ ಭಾಗವಾಗಿಸಿ, ಕಾಮ ಉತ್ತಮ ಉಸಿರಾಟ, ಬಲವಾದ ಪ್ರತಿರೋಧ ಮತ್ತು ಆರೋಗ್ಯಕರ ಜೀವನಶೈಲಿಗಾಗಿ.
ನೇರವಾಗಿ ಮೋದಿಕೇರ್ ಕಂಪನಿಯಿಂದ ಆನ್ಲೈನ್ನಲ್ಲಿ ಈ ಉತ್ಪನ್ನವನ್ನು ಖರೀದಿಸಲು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ.